ಕಲಬುರಗಿ ಜಿಲ್ಲೆದಲ್ಲಿ ತಾಲೂಕು ಸೇಡಾಮ, ಮಲಬಾದಿ ಎಂಬುದು ಅದು ಸಣ್ಣ ಗ್ರಾಮ. ಶಿವಶರಣ ಬುಗ್ಗಪ್ಪ ಹೆಂಡತಿ ಹೋಸಮ್ಮ, ಮೂರು ಸಂತಾನವರಿಗೆ ಕೊಟ್ಟನು ಪರಮಾತ್ಮ, ಮೂರು ಸಂತಾನವರಿಗೆ ಕೊಟ್ಟನು ಪರಮಾತ್ಮ. ತಂಗಿಯ ಹೆಸರು ಹೋದ ಬುಗ್ಗಮ್ಮ, ಸಣ್ಣವ ಜ್ಞಾನೇಶ್ವರ್ ಇಬ್ಬರಿಗೆ ತಮ್ಮ, ಸಣ್ಣವ ಜ್ಞಾನೇಶ್ವರ್ ಇಬ್ಬರಿಗೆ ತಮ್ಮ.
ಮನದಾಗ ಅಂತಾಳ ಶರಣಿ ಹಾಸ್ಯಮ್ಮ, ಸಾಕು ಸಂತನ ನನಗ ಬ್ಯಾಡೋ ಪರಮಾತ್ಮ. ಬಡತನಕ ಬಾಣತನಕ ಅಂಜಳ ಹಾಸ್ಯಮ್ಮ, ನಮ್ಮ ಕೈಯಲ್ಲೇನಿಲ್ಲ ಬರಿತಾನೋ ಬ್ರಹ್ಮ, ನಮ್ಮ ಕೈಯಲ್ಲೇನಿಲ್ಲ ಬರಿತಾನೋ ಬ್ರಹ್ಮ. ಆ ಬರ್ದಂಗ್ ನಡೀತದ ನಮ್ಮ ಬಾಳಿನ ನೇಮ, ಬ್ಯಾಡಂದರ ನಿಂತದ ಸೆರಗು ಹಾಸ್ಯಮ್ಮ, ಬ್ಯಾಡಂದರ ನಿಂತದ ಸೆರಗು ಹಾಸ್ಯಮ್ಮ.
ಏ ಮನದಾಗ ಅಂತಳು ತಾಯಿ ಹಾಸಮ್ಮ, ಬ್ಯಾಡಂದರ್ ಬಿಡುವಲ್ದು ಇದು ಎಂಥ ಜುಲ್ಮ, ಬ್ಯಾಡಂದರ್ ಬಿಡುವಲ್ದು ಇದು ಎಂಥ ಜುಲ್ಮ. ಗರ್ಭ ಹೋಗ್ಲಾಕ ಹೋಗಳ ಹಗೀಮ, ಗಿಡಗಳು ಗೋಳಿಗಂಟಿ ತಿಂದಳ ತಾಯಮ್ಮ, ಗಿಡಗಳು ಗೋಳಿಗಂಟಿ ತಿಂದಳ ತಾಯಮ್ಮ. ಗರ್ಭವು ಹೋಗಲಿಲ್ಲ ಇದು ಎಂಥ ಕರ್ಮ, ನೌಮಾಸ ಕಳಿ ಬಂದದ ಮುಖವು ಚಂದ್ರಮ, ನೌಮಾಸ ಕಳಿ ಬಂದದ ಮುಖವು ಚಂದ್ರಮ.
ಬಾಗಿಲ್ಲ ಹಾಡೋದಾಳೋ ನೋಡಿ ತೊಟ್ಟಲ ನೇಮ, ಕೂಸಿನ ಹೆಸರಿಟ್ಟಿದಾರೋ ಮಣಿಕೆಮ್ಮ. ಹಸವಿಲ್ಲ ಅಳವಿಲ್ಲ ಶಾಂತಿ ಸೂಕ್ಷ್ಮ, ಜೋಲ್ ಮೇಲೆ ಮಲೆ ಕುಡಸಿ ಹೋಗುತ್ತಾಳ ಶಮ್ಮ, ಜೋಲ್ ಮೇಲೆ ಮಲೆ ಕುಡಸಿ ಹೋಗುತ್ತಾಳ ಶಮ್ಮ. 6 ವರ್ಷಿನಾಕಿ ಆಗಳ ಕಂದಮ್ಮ, ದನ ಕೈಲ ಕಚ್ಚಾರ ಪಾಪ ಕಂದಮ್ಮ, ದನ ಕೈಲ ಕಚ್ಚಾರ ಪಾಪ ಕಂದಮ್ಮ.
ಏ ಗುಡದಾಗ ದನ ಬಿಟ್ಟು ಹುಡುಗಿ ಮಾಣಿಕ್ಯಮ್ಮ, ಕಣ್ಣು ಮುಚ್ಚಿ ದನ ಮಾಡ ಅದು ಆಕಿನ ನೇಮ, ಕಣ್ಣು ಮುಚ್ಚಿ ದನ ಮಾಡದದು ಆಕಿನ ನೇಮ. 9 ವರ್ಷ ಏನಾಗಿ ಆಗಳ ಕಂದಮ್ಮ, ಬಾಲ ವಿವಾಹ ಮಾಡುವುದು ಇದು ಆಗ ನೇಮ, ಬಾಲ ವಿವಾಹ ಮಾಡುವುದು ಇದು ಆವಾಗ ನೇಮ. ಒಲ್ಲಂದರ ಬಿಡಲಿಲ್ಲೋ ಮಾಡಿಕಾಸಿ ಜುಲ್ಮ, ಶಿಲರ್ ಕೋಟ್ರಿ ಕೊಟ್ಟಾರ ಅದು ಸಣ್ಣ ಗ್ರಾಮ, ಶಿಲರ್ ಕೋಟ್ರಿ ಕೊಟ್ಟಾರೋ ಅದು ಸಣ್ಣ ಗ್ರಾಮ.
ಮಣಿಕಪ್ಪ ಹೆಸರು ಹುಡುಗನ ನಾಮ, ಮದವಿ ಮಾಡರ ಕಲ್ತು ಬಾರಿ ಧುಮ್ಧಾಮ, ಮದವಿ ಮಾಡರ ಕಲ್ತು ಬಾರಿ ಧುಮ್ಧಾಮ. ಮನದಾಗ ಅಂತಾಳ ಮಣಿಕೆಮ್ಮ ಆತ್ಮ, ಇರುವುದಕ್ಕಿಂತ ಸುಮ್ಮನೆ ಸಾಯುವುದು ಅಜೀಮ, ಇರುವುದಕ್ಕಿಂತ ಸುಮ್ಮನೆ ಸಾಯುವುದು ಅಜೀಮ. ಉಸಕಿನಲ್ಲಿ ಕುಣಿ ಹೊಡೆದು ಮಣಿಕೆಮ್ಮ, ಮಣ ಮುಚ್ಚಿಕೊಂಡು ಬಿಟ್ಟಳ ಆಕಿ ತಮಾಮ, ಮಣ ಮುಚ್ಚಿಕೊಂಡು ಬಿಟ್ಟಳ ಆಕಿ ತಮಾಮ.
ಏ ಎರಡು ಕೈ ಉಳ್ದಾವೋ ಕಂಡು ಏಕದಮ್ಮ, ಜನ ಮ್ಯಾಲ ಕೇಳದಾರ ಬಿಡುತ್ತಾಳದಮ್ಮ, ಜನ ಮ್ಯಾಲು ಕೇಳದಾರೋ ಬಿಡುತ್ತಾಳದಮ್ಮ. ಸಾಯ್ಲಾಗ ಮನಸ್ಸು ಮಾಡಳ ಮತ್ತಮ್ಮ, ಬಳಿಚೂರು ಕುಟಿ ನೀರು ಕಲಸಿತ್ತ ಮಾಮ, ಬಳಿಚೂರು ಗುಡಿ ನೀರು ಕಲಸಿದ ಮಾಮ, ಕುಡಿದು ಬಿಟ್ಟಳ ಪೂರ್ತಿ ಸಾಯಲಿಲ್ಲ ಅಮ್ಮ. ಕರುಣ ಇಲ್ಲೇನು ಏ ಯಮ ಧರ್ಮ, ಕರುಣ ಇಲ್ಲೇನೋ ನಿನಗ ಏ ಯಮ ಧರ್ಮ.
11 ವರ್ಷನಾಕಿ ಆಗ್ಯಾಳ ಮಣಿಕೆಮ್ಮ, ಕರಿಲಾಕ ಬಂದಾನ ಪತಿರಾಯ ಮಹಾತ್ಮ. ಮನದಾಗ ಕುಸಿನಾಗಿ ತಾಯಿ ಹಾಸ್ಯಮ್ಮ, ಗಂಡನಲ್ಲಿ ಹೋಗ್ಯಾಳಂತ ಮನಸ್ಸು ಸಂಭ್ರಮ, ಗಂಡನಲ್ಲಿ ಹೋಗ್ಯಾಳಂತ ಮನಸ್ಸು ಸಂಭ್ರಮ. ಕಣ್ಣೆತ್ತಿ ನೋಡಲಿಲ್ಲೋ ಪತಿರಾಯ ಗೊಮ್ಮ, ಕಣಮುಚ್ಚಿ ತಾಪಸ್ಯ ಮಾಡ್ತಾಳೋ ಸುಮ್ಮ, ಕಣಮುಚ್ಚಿ ತಾಪಸ್ಯ ಮಾಡ್ತಾಳೋ ಸುಮ್ಮ.
ಏ ಮುಟಲಾರ್ದೆ ಅನ್ನ ನೀರು ನೆನಿದಳ ಪರಮಾತ್ಮ, ದೀಪ ಧೂಪ ನಿತ್ಯ ಮಾಡತಾಳ ಹೋಮ, ಧೂಪ ದೀಪ ನಿತ್ಯ ಮಾಡತಾಳ ಹೋಮ. ಅತ್ತಿಗೆ ವಿಚಿತ್ರ ಅನುಷಾದ ನೇಮ, ದೆವ್ವ ಹಿಡಿದಿರ್ಬೇಕಂತ ತಿಳಿವಲ್ದು ಮರ್ಮ, ದೆವ್ವಭೂತ ಹಿಡಿದಿರ್ಬೇಕು ತಿಳಿವಲ್ದು ಮರ್ಮ. ತೈ ತಂದಿಗೆ ಹೇಳಿ ಕರೆಸರ್ ಅವರು ಏಕದಮ್ಮ, ತೋರ್ಸಾರಿ ಸವರ್ಯಾಗ ಸೊಸಿ ಮಾಣಿಕ್ಯಮ್ಮ, ತೋರ್ಸಾರಿ ಸವರ್ಯಾಗ ಸೊಸಿ ಮಾಣಿಕ್ಯಮ್ಮ.
ತವರಿಗೆ ಕರ ತಂದು ತಾಯಿ ಹಾಸ್ಯಮ್ಮ, ದೇವ್ ಬಿಡ್ಸ ಮಸೂದ್ಯಾಗ ತಂದರ ಮಣಿಕೆಮ್ಮ, ದೇವ್ ಬಿಡ್ಸ ಮಸೂದ್ಯಾಗ ತಂದರ ಮಣಿಕೆಮ್ಮ. ಸವರ್ಯಾವ ಹೊಡಿತಾನ ಬಿಡದಂಗ ದಮ್ಮ, ಬಾರ್ಕೋಲಿನ ಧರಿ ಮೂಡ್ಯಾವ ದಮ್ ದಮ್ಮ ದಮ್ಮ, ಬಾರ್ಕೋಲಿನ ಧರಿ ಮೂಡ್ಯಾವ ದಮ್ ದಮ್ಮ ದಮ್ಮ. ಮಗಳಾಲತ ನೋಡದೆ ತಾಯಿ ಹಾಸ್ಯಮ್ಮ, ಗಳಗಳ ಅಳುತ್ತಾಳ ಇದು ಎಂತ ಕರ್ಮ, ಗಳಗಳ ಅಳುತ್ತಾಳ ಇದು ಎಂತ ಕರ್ಮ.
ಆ ಗಣಮದ್ದು ಕರಕೊಂಡು ಮನಮಾಣಿಕ್ಯಮ್ಮ, ಹೆಣತಿಗಂತನ ಪತಿ ಪತಿರಾಯ ಮಹಾತ್ಮ, ಹೆಣತಿಗಿ ಅಂತನು ಪತಿರಾಯ ಮಹಾತ್ಮ. ಬಾಳವು ನನು ಸರಿ ಮಾಡುವಲ್ಲಿ ಸುಗಮ, ಗಂಡಾಗಂತಳ ನಂದು ಸನ್ನೇಸಿ ಆತ್ಮ, ಗಂಡಗಂತಳ ನಂದು ಸನ್ನೇಸಿ ಆತ್ಮ. ಸಂಸಾರ ಅದಕ್ಕಿಯಲ್ಲ ನಾನು ಅಧ್ಯಾತ್ಮ, ನನ್ನ ಜೀವನ ಜ್ಯೋತಿ ಮ್ಯಾಲಿನ ಪರಮಾತ್ಮ, ನನ್ನ ಜೀವನ ಜ್ಯೋತಿ ಮ್ಯಾಲಿನ ಪರಮಾತ್ಮ.
ದಿನ ಕಾಟ ತಪ್ಪಲಿಲ್ಲ ಪತಿರಾಯ ಮಹಾತ್ಮ, ಸಾಯ್ಬೇಕಂತ ಹಾವು ಹಿಡದಳ ಮಣಿಕೆಮ್ಮ, ಸಾಯ್ಬೇಕಂತ ಹಾವು ಹಿಡದಳ ಮಣಿಕೆಮ್ಮ. ಹಾವು ಕಚ್ಚಲಿಲ್ಲ ಇದು ಎಂತ ಮಹಿಮಾ, ನನಗ್ಯಾಕ ಮರತಿದಿ ವಯ್ಯೋ ಪರಮಾತ್ಮ, ನನಗ್ಯಾಕ ಮರತಿದಿ ವಯ್ಯೋ ಪರಮಾತ್ಮ. ಸಾಯ್ಬೇಕಂತ ಗಿಡ ಏರಳ ಮಣಿಕೆಮ್ಮ, ಚಂಡದ ಮೇಲೆ ಕುಂತಾಳ ಸನಕಿ ಪದ್ಮ, ಚಂಡದ ಮೇಲೆ ಕುಂತಾಳ ಸನಕಿ ಪದ್ಮ.
ಏ ಇದು ನೋಡಿ ಕಣೆ ತೆರೆದ ಮ್ಯಾಲಿನ ಪರಮಾತ್ಮ, ಬೀಳ್ಗೂಡದಂಗ ಗಿಡಕ ಕೊಟ್ಟನ ಹುಕುಮ, ಬೀಳ್ಗೂಡದಂಗ ಗಿಡಕ ಕೊಟ್ಟನ ಹುಕುಮ.
ಸಾವಿರಾರು ಮಂದಿ ಆಗ್ಯಾರ ಜಾಮ, ತೆಳಗಿಳಿದು ಬಾರೆ ಏ ಹಡದಮ್ಮ, ತೆಳಗ ಇಳದು ಬಾರೆ ಏ ಹಡದಮ್ಮ. ಭಕ್ತರ ಪ್ರೀತಿಗೆ ಇಳಿದು ಮಣಿಕೆಮ್ಮ, ಕಾಲಿಗೆ ಬಿದ್ದಂತಾರ ಶಿವನಮೋ ನಾಮ, ಕಾಲಿಗೆ ಬಿದ್ದಂತಾರೋ ಶಿವನಮೋ ನಾಮ.
ಮನಸ್ಸಿಗೆ ತಿಳದನ ಪತಿರಾಯ ಮಹಾತ್ಮ, ಮತ ಒಂದು ಮದವಿಯಾಗದೆ ವಾಜೀಮ, ಮತ ಒಂದು ಮದವಿಯಾಗದೆ ವಾಜೀಮ. ಮಣಿಕ್ಯಪ್ಪ ಕುಟುಂಬ ಕೂಡಿ ತಮಾಮ, ತಾಮರಗಿತ್ಯ ಕನ್ನಿ ಚಲವಿ ಚಂದ್ರಮ, ತಾಮರಗಿತ್ಯ ಕನ್ನಿ ಚಲವಿ ಚಂದ್ರಮ. ಗಂಡನ ಮದವಿ ಮಾಡಳ ಮುದ್ದಾಮ, ಆಶೀರ್ವಾದ ಕೊಟ್ಟಾಳ ತಾಯಿ ಮಣಿಕ್ಯಮ್ಮ, ಆಶೀರ್ವಾದ ಕೊಟ್ಟಾಳ ತಾಯಿ ಮಣಿಕ್ಯಮ್ಮ.
ಅಂದಿನಿಂದ ಗುಡ ಮ್ಯಾಲೆ ಅಕ್ಕಿನ ಮೊಖಮ, ಯಾನಗುಂದಿ ವಸ್ತಿ ಐತೋ ಖಯೇಮ. ಜಗದಿಗೆ ಸುದ್ದಿ ಆಯ್ತು ಅಮ್ಮನ ಮಹಿಮಾ, ಅನ ನೀರು ಇಲ್ಲದೆ ಬದುಕುವುದಾತ್ಮ, ಅನ ನೀರು ಇಲ್ಲದೆ ಬದುಕುವುದಾತ್ಮ. ಮಲಮೂತ್ರ ಇಲ್ಲಂತರ ಇದು ಎಂತ ನೇಮ, ಪಂಡಿತರು ಪರೀಕ್ಷೆ ಮಾಡ್ತಾರೋ ತಮ್ಮ, ಪಂಡಿತರು ಪರೀಕ್ಷೆ ಮಾಡ್ತಾರೋ ತಮ್ಮ.
ಅಮರೇಕ ಜ್ಞಾನಿಗಳು ಇಳದು ತಮಾಮ, ಅವರುಟ್ಟ ಬಟ್ಟಿಗಳು ಮಾಡ್ಯಾರೋ ಜಾಮ, ಅವರುಟ್ಟ ಬಟ್ಟಿಗಳು ಮಾಡ್ಯಾರೋ ಜಾಮ. ಸ್ನಾನ ಮಾಡಿದ ನೀರು ತುಂಬಿಕೊಂಡೋಡ್ರಮ್ಮ, ಅಮರೇಕ ಕೊಯ್ದಾರೋ ವಿಜ್ಞಾನಿ ಟಿಮ್ಮ, ಅಮರೇಕ ಕೊಯ್ದಾರೋ ವಿಜ್ಞಾನಿ ಟಿಮ್ಮ. ಜಾಂಚ್ ಮಾಡಿ ಹೇಳ್ತಾರ ಖರೆ ಆದ ಮಹಿಮ, ಅನ್ನ ನೀರು ಮುಟೋದಿಲ್ಲ ತಾಯಿ ಮಣಿಕ್ಯಮ್ಮ, ಅನ್ನ ನೀರು ಮುಟೋದಿಲ್ಲ ತಾಯಿ ಮಣಿಕ್ಯಮ್ಮ.
ಮುಖ್ಯಮಂತ್ರಿ ರಾಷ್ಟ್ರಪತಿ ತಗೋರಂತಾರಮ್ಮ, ದುಡ್ಡು ಬಂಗಾರಕ್ಕೆ ಮುಟಲಿಲ್ಲ ಮಣಿಕೆಮ್ಮ. ದಾಸೋಗಿ ಮಂದಿರ ಕಟ್ಸಂತ ಹುಕುಮ ಕೊಟ್ಟಾರೋ ಯಾನಗುಂದಿ ತಾಯಿ ಮಾಣಿಕ್ಯಮ್ಮ, ಕೊಟ್ಟಾರ ಯಾನಗುಂದಿ ತಾಯಿ ಮಾಣಿಕ್ಯಮ್ಮ. ಈಗಿನ ಶರಣರ್ದು ಬ್ಯಾರೆ ಆದೋ ಧರ್ಮ, ಹಣಗಳಸ ದಂಧ ಮಾಡ್ಕೊಂಡು ಹೋಗ್ಯಾರ ಧಮ್ಮ ಧಮ್ಮ, ಹಣಗಳಸ ದಂಧ ಮಾಡ್ಕೊಂಡು ಹೋಗ್ಯಾರ ಧಮ್ಮ ಧಮ್ಮ.
2020 ಮೂರನೇ ತಿಂಗಳಿಗಮ್ಮ 7ನೇ ತಾರೀಕ ದಿನ ಕರ್ಕೊಂಡ ಪರಮಾತ್ಮ, 7ನೇ ತಾರೀಕ ದಿನ ಕರ್ಕೊಂಡ ಪರಮಾತ್ಮ. ನಿಂದ್ಯಾಡರು ಗಲ್ಯಾಗಿರಬೇಕು ನಮ್ಮ, ಅಂದರೆ ನಮ್ಮದು ಪಾವನ ಜನ್ಮ, ಅಂದರೆ ನಮ್ಮದು ಪಾವನ ಜನ್ಮ. ಕೆರೆಗ ಹಂದಿಗಳು ಇರಬೇಕು ಜಾಮ, ಇಲ್ದಾರೆ ದುರ್ವಾಸನ ಗಲ್ಲಿ ತಮಾಮ, ಇಲ್ದಾರೆ ದುರ್ವಾಸನ ಗಲ್ಲಿ ತಮಾಮ.
ಹೇ ನಿಡಗುಂದಿ ಜೋಲಂ ಸಾಲಿ ಕನ ಶರಣ ಮಹಾತ್ಮ, ಆತನ ಸೇವೆಗಾಗಿ ಹುಟ್ಟಾದ ಜನ್ಮ, ಆತನ ಸೇವೆಗಾಗಿ ಹುಟ್ಟಾದ ಜನ್ಮ. ನಾಗಪ್ಪ ಬಸವರಾಜು ಗುರುವಿನ ಗುಲಾಮ, ಹಾಗೆ ದುಡಿಲಾಕತ್ತರ ನೀ ಎತ್ತು ನೇಮ, ಹಾಗೆ ದುಡಿಲಾಕತ್ತರ ನೀ ಎತ್ತಿನ ನೇಮ. ಬಸವಂತರಾಯ ಕವಿ ಬರದ ಕಲಾಮ, ದಿನನಿತ್ಯ ಹಾಡು ಕೇಳಿ ಬಿಡ್ತಾರ ಸಂಭ್ರಮ, ದಿನನಿತ್ಯ ಹಾಡು ಕೇಳಿ ಬಿಡ್ತಾರ ಸಂಭ್ರಮ.